ಏನು ಇವತ್ತಿನ ದಿನ ಕಲಬುರಗಿ ಜಿಲ್ಲೆಯ ಅಬ್ಜಲ್ಪುರ್ ತಾಲೂಕಿನ ಶ್ರೀ ಸಿದ್ದರಾಮೇಶ್ವರ ಭೂವಿ ಓಡರ ಸಂಘದ ಅಬ್ಜಲ್ಪುರ್ ತಾಲೂಕಿನ ತಾಲೂಕು ಅಧ್ಯಕ್ಷರಾಗಿ ಏನು ನಮ್ಮ ಆತ್ಮೀಯರು ಯುವ ಹೋರಾಟಗಾರರು ಸ್ನೇಹಜೀವಿಗಳಾಗಿರ್ತಕ್ಕಂಥ ಪ್ರಮೋದ್ ಭೂವಿಯವರನ್ನು ಇವತ್ತು ಆಯ್ಕೆ ಮಾಡಲಾಯಿತು ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರು ಸ್ನೇಹಜೀವಿಗಳು ಸದಾ ಜನಸಂಪರ್ಕದಲ್ಲಿರ್ತಕ್ಕಂಥ ನಮ್ಮ ತಾಲೂಕು ಉಪಾಧ್ಯಕ್ಷರಾಗಿ ನಮ್ಮ ಜಾಧವ್ ಸರ್ ಅವರಿಗೂ ಮತ್ತು ಇನ್ನಿತರ ಪದಾಧಿಕಾರಿಗಳ ಆಯ್ಕೆ ಒಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಸಮ್ಮುಖದಲ್ಲಿ ಮುಂದಿನ ದಿನಗಳಲ್ಲಿ ಅನ್ನದ ಆಯ್ಕೆ ಪ್ರಕ್ರಿಯೆ ಇರ್ತದೆ ಒಟ್ಟಾರೆಯಾಗಿ ನಮ್ಮ ಶ್ರೀ ಸಿದ್ದರಾಮೇಶ್ವರ ಭೂಯಿವಟ್ರದ ಸಂಘದ ಒಂದು ರಾಜ್ಯ ಸಮಿತಿ ವತಿಯಿಂದ ಏನು ಭುವಿವಟ್ರದ ಸಮಾಜದ ಏಳಿಗೆ ಏಳಿಗೆಗಾಗಿ ಹಗಲಿರು ದುಡಿಯುವ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರು ಉಪಾಧ್ಯಕ್ಷರು ಏನು ಸಕ್ರಿಯರಾಗಬೇಕು ಅದೇ ರೀತಿಯಾಗಿ ಯಾವುದೇ ಜಾತಿ ಜನಾಂಗಕ್ಕೂ ಯಾವುದೇ ಸಮುದಾಯಕ್ಕೂ ಅನ್ನೇ ಆದರೂ ಕೂಡ ಅಲ್ಲಿ ಶ್ರೀ ಸಿದ್ದರಾಮೇಶ್ವರ ಭೂವಿ ವಟ್ರ ಸಂಘದ ವತಿಯಿಂದ ಇವು ಕೂಡ ಧ್ವನಿ ಹತ್ತುವಂತಹ ಕೆಲಸನ ಆಗಬೇಕು ಅನ್ನೋ ಒಂದು ವಿಚಾರವನ್ನು ನಮ್ಮ ತಾಲೂಕಾಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಹಾಗೂ ನಮ್ಮ ಇನ್ನಿತರ ಒಂದು ನಮ್ಮ ಏನು ಬಂಧುಮತ್ರ ಈಗಾಗಲೇ ತಿಳಿಸಲಾಗಿದೆ ಒಟ್ಟಾರೆಯಾಗಿ ಏನು ಅಬ್ಜಲ್ಪುರ್ ತಾಲೂಕಿನ ಸರ್ವಾಂಗೀಣ ಏಳಿಗೆಗಾಗಿ ಭೂ ವಟ್ರ ಸಮಾಜದ ಸರ್ವಾಂಗೀಣ ಏಳಿಗೆಗಾಗಿ ಹಗಲಿರುಳುವ ಒಂದು ದುಡಿಯುವ ಒಂದು ಪ್ರಕ್ರಿಯೆಯಲ್ಲಿ ತೊಡಗಬೇಕು ಸದಾಕಾಲ ನಮ್ಮ ರಾಜ್ಯ ಏನದ ಈ ಒಂದು ತಾಲೂಕ ಬಾಡಿಗೆ ಒಂದು ಬೆನ್ನೆಲುಬಾಗಿ ಏನು ತನು ಮನು ಧನದ ಒಂದು ಸಹಕಾರದೊಂದಿಗೆ ಸದಾಕಾಲನ ಅನ್ನುವ ಒಂದು ವಿಚಾರದೊಂದಿಗೆ ನನ್ನ ಆದೇಶ ಪತ್ರ ನೀಡಿರುತ್ತೇನೆ ನನ್ನ ಹೆಸರು ರವಿಚಂದ್ರ ಗುತ್ತೇದಾರ್ ಜಿಲ್ಲಾ ಮತ್ತು ಹೈಕೋರ್ಟ್ ನ್ಯಾಯ ನ್ಯಾಯವಾದಿ ಅದೇ ರೀತಿಯಾಗಿ ಶ್ರೀ ಸಿದ್ದರಾಮೇಶ್ವರ ಭೂವಡ್ರ ಸಂಘದ ಸಂಸ್ಥಾಪಕ ರಾಜ್ಯಕ್ಷ ಪ್ರಮೋದ್ ಭೂಯಂತ್ರಿ ಅಬ್ದಪುರ್ ತಾಲೂಕದ ಅಧ್ಯಕ್ಷರು ಸಿದ್ದರಾಮಯ್ಯ ಸಂಘಟನೆ ಅಧ್ಯಕ್ಷರು ಯಾವುದೇ ಸಂಘಟನೆ ಇರಲಿ ಯಾವುದೇ ಸಮಾಜ ಸಂಘಟನೆ ಇರಲಿ ದಲಿತ ಪುರ ಇರಲಿ ಕನ್ನಡ ಪರವ ಇರಲಿ ಯಾವುದೇ ಸಂಘಟನೆ ಇದ್ರೂ ನಾವು ಮೇಲೆ ಸಂಘಟನೆ ಕಡೆದು ಪ್ರತಿ ಸಲ ನಾವು ಬೆಂಬಲ ಕೊಡ್ತೇವೆ ಪ್ರತಿ ಸಲ ಬೆಂಬಲ್ ಕೊಡ್ಕೊತೇ ರೀ ಪ್ರತಿಯೊಂದು ಸಲ ಬೆಂಬಲ ಕೊಡ್ತೇವೆ ಯಾವುದೇ ಸಮಾಜದ ಆದ್ರೂ ಫಸ್ಟ್ ರೋಡಿಗಳು ಹೋರಾಟ ಮಾಡೋರು ನಾವೇ